Hi friends, welcome back to my channel. ಇವತ್ತೇನು ವಿಶೇಷ ಅಂದರೆ, ಇವತ್ತೆಲ್ಲರೂ ಸೇರಿ ಘಾಟಿಗೆ ಹೋಗ್ತಾ ಇದ್ದೀವಿ, ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಸೊ ಓಕೆ, ಅಲ್ಲೂ ಹೋದಾಗಲೂ ವಾಪಸ್ ನಿಮ್ಗೆ ತೋರಿಸ್ತೀನಿ. ಸೊ ಇವಾಗ ಏನು ಜಸ್ಟ್ ಒಂದು 10 ಮಿನಿಟ್ಸ್ ಆಗಿದೆ ಮನೆ ಬಿಟ್ಟು. ಇವ್ರು ನಮ್ಮ ಮಮ್ಮಿ, ಇವತ್ತು ತೋರಿಸ್ತಿದ್ದೀನಿ ಆ್ಯಕ್ಚುಲಿ ನಾನು. ವೆಲ್ ಓಕೆ ಬಸ. ಗಾಯ್ಸ್, ಇವಾಗ ನಾವು ಘಾಟಿಗೆ ಬಂದಿದ್ದೀವಿ, ನೋಡ್ತಾ ಇದ್ದೀರಾ ಆಲ್ಮೋಸ್ಟ್ ಎಲ್ಲ. ನನ್ನ ಮಗ ಅಳ್ತಾ ಇದ್ದಾನೆ ತುಂಬ, ಯಾಕಂದ್ರೆ ರಶ್ ಜಾಸ್ತಿ ಇದೆಯಲ್ಲ ಅದಕ್ಕೆ.
ನಾವು ಇವಾಗ ಒಂದು ಶಾಪ್ಗೆ ಹೋಗ್ಬೇಕು, ಇವ್ನಿಗೆ ಮಾಸ್ಕ್ ಕೊಡ್ಸ್ಬೇಕು, ಅಲ್ಲಿ ತನಕ ಇವನು ಸುಮ್ಮನಾಗೋನಲ್ಲ.
ಓಕೆ, ಹೌದು, ಹಾಗೆ ಹೋಗ್ತಾ ಇದ್ದೀವಿ, ನೋಡ್ತಿದ್ದೀರಾ ಇನ್ನ. ಅಲ್ಲಿ ನೋಡಿ, ಫುಲ್ ಘಾಟಿ ಸುಬ್ರಹ್ಮಣ್ಯದೇ. ಇವತ್ತು ಮಂಗಳವಾರ ಅಲ್ಲ, ಅದಕ್ಕೆ ಸ್ವಲ್ಪ ರಶ್ ಜಾಸ್ತಿ ಇದೆ. ಅಲ್ಲಿ ಇವಾಗ ಬಂದಿದ್ದೀವಿ ಘಾಟಿ ಸುಬ್ರಹ್ಮಣ್ಯಗೆ, ಫುಲ್ ರಶ್ ಇದೆ, ಜಾಗ ಇಲ್ಲ. ಸೊ ಇಲ್ಲೇ ಕಾಯ್ಕೊಂಡು ಕುತ್ಕೊಂಡಿದ್ದೀವಿ. ನನ್ನ ಮಗ, ನಮ್ಮಮ್ಮ. ಆ್ಯಕ್ಚುಲಿ ಏನು ಎಲ್ಲೂ ಬಿಡ್ತಾ ಇಲ್ಲ, ಇಲ್ಲೂ ಗೇಟ್ ಆಫ್ ಇದೆ, ಬಟ್ ಸುಮ್ಮನೆ ಕುತ್ಕೊಂಡಿದ್ದೀವಿ, ಇನ್ನೂ ಬಿಡ್ತಾರಾ ಇಲ್ಲ ಅಂತ. ಸೊ ವೇಟ್ ಮಾಡ್ತಾ ಇದೀವಿ, ನೋಡೋಣ. ಫುಲ್ ರಶ್ ಇದೆ ಎಲ್ಲ ಕಡೆ ಅಂತೂ, ಮೇಲೆಲ್ಲ ನೋಡ್ಬೋದು.
ನಾವು ನಮ್ಮ ಮಮ್ಮಿದು ಫೇಸ್ ರಿವೀಲು ಮಾಡ್ಬಿಟ್ಟಿದ್ದೀವಿ.
ಆ್ಯಕ್ಚುಲಿ ಇವತ್ತು ನನ್ನ ಮಮ್ಮಿಗೂ ತೋರಿಸ್ಬಿಟ್ಟಿದ್ದೀನಿ.
ಗೈಸ್, ನೀವೆಲ್ಲ ನೋಡ್ಬೋದು ಎಷ್ಟು ರಶ್ ಇದೆ, ಇನ್ನೂ ತುಂಬ ಉದ್ದ ಇದೆ. ನಮಗೆ ಬಿಟ್ಟಿದ್ದಾರೆ ಹಂಗೆ ಇಲ್ಲಿ ತಾಯಿಗೆ ನಮಗೆ ಇಲ್ಲಿ ಬಿಟ್ಟಿದ್ದಾರೆ. ಮಾವೀರಿ ಅಂತೂ ಫುಲ್ ಜೋಶಲ್ಲಿದ್ದಾನೆ. ಗೈಸ್, ನಾವಿವಾಗ ಪ್ರಸಾದ ತಗೊಳಕ್ ಹೋಗ್ತಿದೀವಿ. ನೋಡಿ, ಫುಲ್ ದೊಡ್ಡ ಲೈನಿಂದ. ನಮ್ಮ ಮಾವೀರಂತೂ ಫುಲ್ ಸಾಕಾಗ್ಬಿಟ್ಟಿದೆ ನಮ್ಮ ಮಾವೀರಿಗೆ. ಇಲ್ಲಿ ಪ್ರಸಾದ ತಗೊಂಡಾದ್ಮೇಲೆ
ಇವತ್ತು ವಿಶೇಷ ಮಂಗಳವಾರ.
ಇವತ್ತು ಮಂಗಳವಾರ ವಿಶೇಷ, ಅದಕ್ಕೆ.
ಓಕೆ, ಎಲ್ಲರೂ ನೋಡ್ತಾ ಇದ್ದೀರಲ್ಲ, ಇಷ್ಟು ರಶಲ್ಲೂ ಇನ್ನ ರಶ್ಶೇ ಇದೆ. 3:30ಗಿಂತ ಮೇಲೆ ಟೈಮ್, 4 ಗಂಟೆ ಆಗಿ ಬಂತು. ಬಟ್ ಘಾಟಿ ಸುಬ್ರಹ್ಮಣ್ಯಲ್ಲಂತೂ ಇನ್ನ ರಶ್ಶೇ ಇದೆ ಫುಲ್. ಪ್ರಸಾದಗಂತೂ ಕೇಳಲೇಬಾರ್ದು, ಇಲ್ಲವರೆಗೂ ಇನ್ನ ಪ್ರಸಾದ ನಡೀತಾನೆ ಇದೆ ಇವತ್ತು. ನೋಡ್ಬೋದಲ್ಲ, ಇದು ನನ್ನ ಮಗ, ನನ್ನ ತಂಗಿ ಆಟ ಆಡಿಸ್ತಿದ್ದಾಳೆ ಅವನಿಗೆ. ಏನ್ ಜನ ನೋಡಿ ಎಷ್ಟಿದ್ದಾರೆ, ಫುಲ್ ಜನ ತುಂಬ್ಕೊಂಡಿದ್ದಾರೆ ಇವತ್ತು. ಬಹಳ ಖುಷಿ ಆಯ್ತು. ನೀವು ಬಂದ್ಬಿಡ್ರಿ ಎಲ್ಲರೂ ದರ್ಶನಗೆ. ವಿಡಿಯೋ.
ಲೈಕ್ ಮಾಡಿ. ಲೈಕ್ ಮಾಡಿ.
ಅಪ್ಪ
ವೆಲ್, ನನ್ನ ಮಗ ಫ್ರೆಂಡ್ಶಿಪ್ ಮಾಡ್ಕೊತಾ ಇದ್ದಾನೆ ಅನ್ಸ್ತಿದೆ ನನಗೆ.
ಅರೆ, ಅವ್ರಿಗೆ ಕೇರ್ಲೆಸ್ ಮಾಡ್ತಾವನ್ನ.
ಒಬ್ಬೊಬ್ಬನ ನೋಡ್ಬೋದು, ಇನ್ನ ಪ್ರಸಾದ ಬಡಿಸ್ತಾನೆ ಇದ್ದಾರೆ. ಇನ್ನೇನು ಮುಗ್ದಿಲ್ಲ, 4 ಗಂಟೆ ಆದ್ರೂ ಸಹ. ಈಗೇನಂದ್ರೆ ಫ್ರೀಯಾಗಿ ಲೈಕ್ ಓಪನೇ ಮಾಡಿಬಿಟ್ಟಿದ್ದಾರೆ ಎಲ್ಲ. ಇಲ್ಲಿಂದಾನೇ ಹೋಗ್ಬೋದು. ಇವಾಗೇನು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಹಂಗೆ ಹೋಗ್ಬೋದು. ಇನ್ನ ಪ್ರಸಾದ ಇನ್ನ ಬಡಿಸ್ತಾ ಇದ್ದಾರೆ, ಇನ್ನ ಏನು ನಿಲ್ಸಿಲ್ಲ. ಆ್ಯಕ್ಚುಲಿ ಹಿಂಗೆ ಹೋಗ್ಬೋದು, ಏನು ಲೈನಲ್ಲೇ ಕ್ಯೂ ಅಲ್ಲಿ ಹೋಗ್ಬೇಕು ಅನ್ನೋದೇನಿಲ್ಲ, ಹಿಂಗೆ ಹೋಗ್ಬೋದು ಡೈರೆಕ್ಟಾಗಿ. ಇವಾಗ ಇನ್ನು ಜನನೂ ಅಷ್ಟೇ ಕಮ್ಮಿ ಆಗ್ತಾ ಇದ್ದಾರೆ, ಜನನೂ ಫುಲ್ ಕಮ್ಮಿ ಆಗ್ತಾ ಇದ್ದಾರೆ ಇವಾಗ.
ನನ್ ಮಾವಿರಂತೂ
ಮೋಸ್ಟ್ಲಿ ಫುಲ್ ಜನ ಕಮ್ಮಿ ಆದ್ಮೇಲೆ ಪ್ರಸಾದ ನಿಲ್ಸೋದೇನೋ. ಓ, ಇನ್ನೇನು ಆಂಜನೇಯ ಸ್ವಾಮಿಗಳು ದರ್ಶನ ಕೊಡೋಕೆ ಸ್ಟಾರ್ಟ್ ಆಗೋಗ್ಬಿಟ್ಟಿದ್ದಾರೆ ಇವಾಗ.
ನಾನು.
ವೆಲ್ ಗೈಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ. ತುಂಬ ರಶ್ ಇವತ್ತು, ಫುಲ್ ರಶ್ ಅಂದ್ರೆ ರಶ್ ಇತ್ತು. ಇವಾಗ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಇದ್ದೀನಿ, ಯಾಕಂದ್ರೆ ತುಂಬ ಸುಸ್ತಾಗ್ತಿದೆ ಇವಾಗ.
ಓಕೆ, ಈಗ ಮನೆಗೆ ಬಂದಾಗಿದೆ. ಸೊ ಅಂತ ಹೇಳಿದ್ನಲ್ಲ, ಘಾಟಿ ಸುಬ್ರಹ್ಮಣ್ಯ ತುಂಬ ರಶ್ ಇತ್ತು. ಏನಾಯಿತು ಅಂದರೆ, ಎಷ್ಟು ರಶ್ ಇತ್ತು ಅಂದರೆ ಮಂಗಳವಾರ ಬೇರೆ. ಸೊ ಮಂಗಳವಾರ ಇದ್ದರೆ ಆಲ್ಮೋಸ್ಟ್ ಘಾಟಿ ಸುಬ್ರಹ್ಮಣ್ಯದ್ದೇ ಲೈಕ್ ಬೆಳಗ್ಗೆಯಿಂದ ಒಂದು 6 ಗಂಟೆಯಿಂದ ಪೂಜೆ ಸ್ಟಾರ್ಟ್ ಆದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಪೂಜೆ ಸ್ಟಾರ್ಟ್ ಆಗೇ ಇರುತ್ತೆ. ಇನ್ನು ಪ್ರಸಾದ ಕೇಳಲೇಬಾರ್ದು. ಕರೆಕ್ಟಾಗಿ 12 ಗಂಟೆಗೆ ಸ್ಟಾರ್ಟ್ ಆದರೆ 4 ಗಂಟೆವರೆಗೂ ಅಷ್ಟೊಂದು ರಶ್ ಅಂದರೆ. ಸೊ ನನ್ನ ಹತ್ರ ಬೇಬಿ ಇರೋದ್ರಿಂದ ನನಗೆ ಮೇನ್ ಗೇಟಿಂದ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ತುಂಬ ರಶ್ ಇತ್ತು. ಸೊ ಏನು ಮಾಡಿದ್ರು, ಬೇಬಿ ಇದೆ ಅಂತ ಹೇಳಿಬಿಟ್ಟು ಬೇರೆ ಕಡೆಯಿಂದ ಜಾಗ ಮಾಡಿ ಅಲ್ಲಿಂದ ಬಿಟ್ಟರು. ಸೊ ಅಲ್ಲಿಂದ ಬಿಡಬೇಕಾದ್ರೆ ತುಂಬ ಜನ ಲೈಕ್ ಅವ್ರಿಗೇನಿಗೆ ಬಿಡ್ತಿದ್ದೀರಾ, ನಮ್ಗೆ ಯಾಕೆ ಬಿಡ್ತಿಲ್ಲ, ಈ ಥರ ಎಲ್ಲ ತುಂಬ ಆಯಿತು. ಸೊ ಅದರಿಂದ ಅಲ್ಲಿ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಸೊ ಮನೆಗೆ ಬಂದು ಲೈಕ್ ಇವನ್ ಮೇನ್ ಗೋಪುರ ಸಹ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿಂದ ನನಗೆ ಎಂಟ್ರಿ ಹೋಗೋಕ್ಕೆ ಆಗಲಿಲ್ಲ, ಆ ಥರ ಆಗಿದೆ. ಸೊ ಇವಾಗ ಏನಪ್ಪ, ಮನೆಗೆ ಬಂದಿದ್ದೀನಿ. ಮನೆಗೆ ಬಂದು ಜಸ್ಟ್ 10 ಮಿನಿಟ್ಸ್ ಅಷ್ಟೇ ಆಗಿದೆ. ಸೊ ಫಸ್ಟು ಮಾತಾಡೋಣ, ವ್ಲಾಗ್ ಮಾಡೋಣ, ಏಕೆಂದರೆ ಪೂರ್ತಿ ಕಂಪ್ಲೀಟ್ ಮಾಡಬೇಕಲ್ಲ. ಸೊ ನಿಮಗೂ ಗೊತ್ತಾಗಬೇಕು ಏನಾಯಿತು. ಯಾಕಂದರೆ ಏನಪ್ಪ ಘಾಟಿ ಸುಬ್ರಹ್ಮಣ್ಯ ಅಂತಿದ್ದಾರೆ, ಬಟ್ ಗೋಪುರ ಕಾಣಿಸ್ಲಿಲ್ಲ, ಮೇನ್ ಎಂಟ್ರಿ ಕಾಣಿಸ್ಲಿಲ್ಲ, ಜಸ್ಟ್ ರಶ್ ಕಾಣಿಸ್ತಿದೆ. ಇವತ್ತು ದೇವ್ರದ್ದು ಇದು ತೆಗಿಯೋಕ್ಕಾಗಲಿಲ್ಲ. ಲೈಕ್ ಏನಾಯಿತು ಅಂದರೆ ಒಳಗಡೆ ಹೋದ ತಕ್ಷಣ ಫುಲ್ ರಶ್ ಬೇರೆ, ನನ್ನ ಕೈಯಲ್ಲಿ ಬೇಬಿ ಬೇರೆ. ಸೊ ಆ ಟೈಮಲ್ಲಿ ಫೋನ್ ಹಿಡ್ಕೊಂಡು ವ್ಲಾಗ್ ಮಾಡೋಕೆ ಅಲ್ಲಿ ಆಗಲೇ ಇಲ್ಲ. ನನಗೆ ಅಲ್ಲಿ ನಿಮಗೆಲ್ಲ ತೋರ್ಸೋಕ್ಕಾಗಲಿಲ್ಲ. So sorry for that. But ಆಚೆ ಕಡೆ ಬಂದಮೇಲೆ ನಾನು ಆಲ್ಮೋಸ್ಟ್ ಪ್ರಸಾದ ಅದು ರಶ್ ಎಷ್ಟಿತ್ತು ಅದೆಲ್ಲ ತೋರಿಸಿದ್ದೀನಿ. ಬಟ್ ಅದನ್ನು ನೋಡಿ ನೀವೇ ಕಂಡುಹಿಡಿಬೋದು ಎಷ್ಟು ರಶ್ ಇರ್ಬೋದು ಅಂತ ಒಳಗಡೆ. ಆದರೆ
ಆ ಪೂಜೆ ಮಾಡ್ಬೇಕಾದ್ರೆ ಆ ಗಿಜ ಗಿಜ, ಗಾಡ್, ನನ್ಗಿನ್ನೂ ನೆನಪಿಲ್ಲ ಅದೇನು ನೆನಪಿದೆ.
ತುಂಬ ಎಷ್ಟು ರಶ್ ಇತ್ತಂದರೆ ಅಲ್ಲಿ ಒಳಗಡೆ ಹೋಗ್ತಿದ್ರೆ ಒಂದು ಸೆಕೆಂಡ್ಗೋಸ್ಕರ ನನ್ನ ಮಗ ಅಂತೂ ಲಿಟ್ರಲಿ ಅಳಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ಟ ಅಲ್ಲಿ. ಅಷ್ಟು ತುಂಬ ತುಂಬ ಅಂದರೆ ತುಂಬ ಅಳಕ್ಕೆ ಸ್ಟಾರ್ಟ್ ಆಗೋದು. ಆದರೂ ಸಹ ಅದನ್ನು ಕಂಪ್ಲೀಟ್ ಮಾಡಿ ಹೋಗಿದ್ದೀವಿ. ರಶ್ ಇದೆ ಅಂತ ಹೇಳಿ ಮಕ್ಕಳನ್ನ ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿದರೆ ಆಗಲ್ಲಲ್ಲ, ಆ್ಯಂಡ್ ಅದು ಚೆನ್ನಾಗೂ ಇರಲ್ಲ. ಅವನು ಈಗಲೂ ಅಳ್ತಿದ್ದಾನೆ, ಬಟ್ ಹಾಂ ಬಂದ.
ಅವನಿಗೆ ಎಷ್ಟು ಎಕ್ಸಾಂಪಲ್ಸ್ ಸಿಂಪ್ಲಿ ನೋಡಿ.
ಹ್ಞೂ ಎಲ್ಲದಕ್ಕೂ ಅಳ್ತಿದ್ದಾನೆ. ಬಟ್ ಅವನು ಯಾಕಂದರೆ ಅವ್ನು ಹೋಗಿ ಬಂದಿರೋದು ಅವನಿಗೆ ತುಂಬ ಟಯರ್ಡ್ ಆಗಿದೆ. It's okay. So but ಅಲ್ಲಿ
ಇವಾಗ ಸ್ವಲ್ಪ ಮಲಗ್ತಾರ ಅವನು.
ಬಟ್ ನನಗೆ ದೇವ್ರದ್ದು ದರ್ಶನ ತೋರ್ಸೋಕ್ಕಾಗಲಿಲ್ಲ. So sorry for that. But ಏನಂದರೆ ಚೆನ್ನಾಗಿ ಅನ್ನಿಸ್ತು. ಇವತ್ತು ಮಂಗಳವಾರ ಬೇರೆ, ಹೋಗಿಬಿಟ್ಟು ಘಾಟಿ ಸುಬ್ರಹ್ಮಣ್ಯ ಹೋಗಿ ನೋಡಿ ಆಶೀರ್ವಾದ ತಗೊಂಬಂದಿದ್ದು ತುಂಬ ಚೆನ್ನಾಗಿ ಅನಿಸ್ತಿದೆ. ಸೊ ಏನು ಗೊತ್ತಾ, ನೀವು ಇಲ್ಲಿ ಸುತ್ತಮುತ್ತ ದೊಡ್ಡಬಳ್ಳಾಪುರ ಹತ್ರ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ ಮಂಗಳವಾರ ಅಂದರೆ ಘಾಟಿ ಸುಬ್ರಹ್ಮಣ್ಯದಲ್ಲಿ ಯಾವ ಥರ ರಶ್ ಇರುತ್ತೆ ಅಂತ. ಸೊ ನೀವು ಬಟ್ ಮೋಸ್ಟ್ಲಿ ವಿಸಿಟ್ ಮಾಡಿದ್ದೀರ ಅಂತ ಹೇಳಿದ್ರೆ ನೋಡಿ, ವಿಸಿಟ್ ಮಾಡಿದ್ದೀರ ಅಂದರೆ ಕಮೆಂಟಲ್ಲಿ ಹಾಕಿ, ನಾವು ವಿಸಿಟ್ ಮಾಡಿದ್ದೀವಿ, ಏನು ಮಂಗಳವಾರದ ದಿವಸ ಹೇಗಿತ್ತು, ಯಾವ ಥರ ನಿಮಗಾಗಿರೋ ಎಕ್ಸ್ಪೀರಿಯನ್ಸ್ ಏನಿದೆ ಮಂಗಳವಾರದ ದಿವಸ. ಸೊ ನನಗಂತೂ ತುಂಬ ಇತ್ತು. ಬೇಬಿನ ಹಿಡ್ಕೊಂಡು ಅಲ್ಲಿ ಹೋಗೋದಕ್ಕೆ, ಅರ್ಚನೆ ಎಲ್ಲ ಮಾಡಿಸೋದಕ್ಕೆ ತುಂಬ ಕಷ್ಟ ಆಯಿತು. ಅಷ್ಟು ರಶ್ಶಿಂದ ನನಗೆ ಬೇರೆ ಕಡೆಯಿಂದ ದಾರಿ ಮಾಡಿಕೊಟ್ರು ಸಹ ತುಂಬ ಪ್ರಾಬ್ಲಮ್ ಆಗಿತ್ತು. ಬಟ್ ಏನು ಗೊತ್ತಾ, ಪ್ರಾಬ್ಲಮ್ ಎಷ್ಟಾಗುತ್ತೋ ಅಷ್ಟು ಇದು ಮಾಡಿ ದೇವ್ರ ಹತ್ರ ಹೋದರೆ ಆಶೀರ್ವಾದ ಸಿಗುತ್ತಂತೆ, ಏನು ಅಂದ್ಕೊಂಡಿರ್ತೀವಿ ಅದು ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ನೋಡೋಣ, ಎಲ್ಲರ ಜೊತೆ ಆಗಿದೆ ಇಲ್ಲ, ನಾನು ಅದಕ್ಕೆ ಟ್ರೈ ಮಾಡಿದ್ದೀನಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅನ್ನೋದೆಲ್ಲ ನೀವು ನನಗೆ ಹೇಳಿ.
The first time ಮಂಗಳವಾರ ಹೋಗಿರೋದು, ಫಸ್ಟ್ ಟೈಮ್.
and please like,
ಆ್ಯಂಡ್ ಇನ್ನೊಂದು ಮಂಗಳವಾರ ಹೋಗೋದು.
ಇಲ್ಲ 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 ಇಲ್ಲ, ನಂದಿದು ಎರಡನೇ ಸಲ, ಯಾಕಂದರೆ ನನ್ನ ಹಸ್ಬೆಂಡ್ ಜೊತೆ ನಾನು ಹೋಗಿದ್ದೀನಿ.
ನಾನು
ಸೊ ಇವಳು ಫಸ್ಟ್ ಟೈಮ್, ನನ್ನ ತಂಗಿ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಹೋಗ್ತೀನಿ.
ಬಟ್ ನಾನು ತುಂಬ ಸತಿ ಹೋಗಿದ್ದೀನಿ. ಬಟ್ ಬೇಬಿ ಆದಮೇಲೆ ಲೈಕ್ ಇದು ಎರಡನೇ ಸಲ. ಆ್ಯಂಡ್ ತುಂಬ ರಶ್ ಅಂದರೆ ಇವತ್ತು ತುಂಬ ಓವರ್ ರಶ್ ಇತ್ತು, ಗೊತ್ತಿಲ್ಲ ಯಾಕೆ ಅಂತ, ಬಟ್ ತುಂಬ ರಶ್ ಇತ್ತು. ಸೊ ಇನ್ನು ಬೇಬಿ ಇರೋರು ಯಾರೇ ಆಗಲಿ ಫಸ್ಟ್ ಪ್ರಿಕಾಷನ್ ನೀವು ಲೈಕ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋದರೆ ಒಳ್ಳೇದು ಅನಿಸುತ್ತೆ ಮಂಗಳವಾರದ ದಿವಸ. ಯಾಕಂದರೆ ಬೇಬಿ ಇಟ್ಕೊಂಡು ನೀವು ರಶಲ್ಲಿ ಹೋಗ್ತೀನಂದರೆ ಏನಂದರೆ ಅಲ್ಲಿರೋ ಸ್ಟಾಫ್ ತುಂಬ ಚೆನ್ನಾಗಿದೆ, ಏನು ಹೇಳಬೇಕು. ಸೊ ಬೇಬಿ ಏನಾದರೂ ಇದೆ ಅಂದರೆ ಅವರೇ ದಾರಿ ಮಾಡಿಕೊಡ್ತಾರೆ. ಬಟ್ ನೀವು ಅವ್ರ ಹತ್ರ ಒಂದು ಸತಿ ಹೋಗಿ ಮಾತಾಡಿಸ್ಬೇಕು. ಅದು ಆ್ಯಕ್ಚುಲಿ ಅವರಾಗ ಅವ್ರು ನೋಡಿದ್ರು ಸಹ ಮಾಡಿಕೊಡ್ತಾರೆ. ಬಟ್ ನೀವಾಗ ನೀವು ಹೋಗಿ ಮಾತಾಡ್ಸಿದ್ರು ಸಹ ಅವರು ಲೈಕ್ ಏನು ಅದೇ ಇದು ಅಂತ ಏನು ಹೇಳಲ್ಲ. ಸೊ ಬೇಬಿಗೋಸ್ಕರ ಲೈಕ್ ಮಮ್ಮಿ ಆ್ಯಂಡ್ ಬೇಬಿ ಅವ್ರಿಗೋಸ್ಕರ ಜಾಗ ಮಾಡಿಕೊಡ್ತಾರೆ. ಲಿಟ್ರಲಿ ತುಂಬ ಚೆನ್ನಾಗಿದೆ ಮಾಡ್ತಾರೆ.
ಮತ್ತೊಂದು ಫೀಡಿಂಗ್ ರೂಮ್ನು ಇದೆ, ಅದು ತುಂಬ ಚೆನ್ನಾಗಿರುತ್ತೆ.
ಅದು ಸಹ ನೀಟ್ ಆ್ಯಂಡ್ ಕ್ಲೀನ್ ಇದೆ, ನಿಜ ಹೇಳ್ತೀನಿ. ಫೀಡಿಂಗ್ ರೂಮ್ ಸಹ ನೀಟ್ ಆ್ಯಂಡ್ ಕ್ಲೀನ್ ಇದೆ. ಸೊ ಎಲ್ಲ ಕಡೆ ಆಲ್ಮೋಸ್ಟ್ ಏನು ಹೇಳ್ತಾರೆ, ಫೀಡಿಂಗ್ ರೂಮ್ ಚೆನ್ನಾಗಿರಲ್ಲ ಹಂಗೆ ಹಿಂಗೆ, ಬಟ್ ಫೀಡಿಂಗ್ ರೂಮ್ ಸಹ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಎಲ್ಲಗಿಂತ ಇಂಪಾರ್ಟೆಂಟ್ ಏನಿರುತ್ತೆ ಅಂದರೆ, ಸೊ ಬೇಬಿ ಕೈಯಲ್ಲಿದೆ ಅಂದರೆ ಅವ್ರಾಗ ಅವ್ರು ಹೆಲ್ಪ್ ಮಾಡಿ ನಿಮಗೆ ದೇವ್ರ ದರ್ಶನ ಮಾಡೋ ಥರ ಮಾಡ್ತಾರೆ. ಅಷ್ಟು ರಶಲ್ಲಿ ಸಹ ಲೈಕ್ ಕೈಯಲ್ಲೊಂದು ಬೇಬಿ ಇದೆ ಅಂದರೆ ಅವ್ರು ನಿಮಗೋಸ್ಕರ ಜಾಗ ಮಾಡಿ ಅಲ್ಲಿ ದರ್ಶನ ಮಾಡೋ ಥರ ಮಾಡ್ತಾರಲ್ಲ, ಅದು that is good. ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಯಾಕಂದರೆ ಅಷ್ಟು ಕೇರ್ಲೆಸ್ ಏನು ಮಾಡಲ್ಲ ಬೇಬಿ ಇದೆ ಅಂದರೆ. ಸೊ ಬೇಬಿ ಇರೋರಿಗೋಸ್ಕರ ಆಲ್ಮೋಸ್ಟು ಓಕೆ. ಬಟ್ ಒಂದು ಸತಿ ನೀವು ಮಾತಾಡಿ ಅವ್ರಿಗೆ ಹೇಳಬೇಕು ಬೇಬಿ ಇದೆ ಅನ್ನೋದು. ಸೊ ಅವರೇ ನೋಡ್ಕೊಂಡು ನಿಮ್ಮ ದರ್ಶನ ಎಲ್ಲ ಮಾಡಿ ಕಳಿಸ್ತಾರೆ. ಸೊ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿದೆ, ನೀವು ಯಾವಾಗಾದರೂ ಘಾಟಿ ಸುಬ್ರಹ್ಮಣ್ಯ ಬಂದಿದ್ದೀರ, ನಿಮ್ದು ಹೇಗಿದೆ ಏನು ಅನ್ನೋದೆಲ್ಲ ನೀವು ಅಲ್ಲಿ ಹೇಳಿದ್ರೆ ಲೈಕ್ ನನಗೂ ಗೊತ್ತಾಗುತ್ತಲ್ಲ. ಆ್ಯಂಡ್ ಇವನ್ ಎಷ್ಟೋ ಜನ ಓದ್ತಿರ್ತಾರೆ ಕಮೆಂಟ್ಸ್, ಅವ್ರಿಗೂ ಗೊತ್ತಾಗುತ್ತೆ. ಇವನ್ ನಾನು ಹೇಳಿರೋ ಪ್ರಕಾರ ನನ್ನೆಲ್ಲ ವೀಡಿಯೋಸಲ್ಲೂ ನಾನು ಹೇಳ್ತೀನಿ, ಯಾರ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಹೇಳಿ. ನಾ 10 ಜನದಲ್ಲಿ ನಾನು ಅವ್ರನ್ನ ಆಯ್ಕೆ ಮಾಡ್ಕೊಂಡು ಅವ್ರು ಇಂಟ್ರೊಡ್ಯೂಸ್ ಲೈಕ್ ಅವ್ರು ಏನು ಮಾಡಿದ್ದಾರೆ ಅದು ಶಾರ್ಟ್ ಔಟ್ ಕೊಡ್ತೀವಿ ಅಂತ. ಸೊ ಪ್ಲೀಸ್ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೂ ತುಂಬ ತುಂಬ ವ್ಲಾಗ್ಸ್ ಮಾಡೋಕ್ಕೆ ನಂಗೆ ಹೆಲ್ಪ್ ಮಾಡಿ. ಸೊ ನೀವು ಏನು ಗೊತ್ತಾ, ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ಸ್ ಎಲ್ಲ ಕೊಟ್ಟಾಗ ನನಗೂ ಒಂಥರ ತುಂಬ ಸಪೋರ್ಟಿವ್ ಸಿಸ್ಟಮ್ ಸಿಗುತ್ತೆ, ಲೈಕ್ ಬ್ಯಾಕ್ ಸಪೋರ್ಟ್ ಸಿಕ್ಕಂಗೆ ಅದೊಂದು ಇಂಟ್ರೆಸ್ಟ್ ಬರುತ್ತೆ. ಇನ್ನು ನೀವು ನೋಡ್ತಿದ್ದೀರಾ, ನೀವು ಲೈಕ್ ವ್ಯೂಸ್ಗಳು ಬರ್ತಾಯಿದೆ, ಲೈಕ್ಸ್ ಬರ್ತಾಯಿದೆ ಅಂದರೆ ನನಗೂ ಇಷ್ಟ ಆಗುತ್ತೆ ಮಾಡೋಕ್ಕೆ video. So almost please help ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Thank you, bye.
Bye.